ಹಿಂಗ್ಯಾಕ ನಿಂತಿ ತಲೆ ಕೆದರ್ಕೊಂಡು ಕೈಯಾಗ ಕರಿಚಿ ಕುಡ್ಕೊಂಡು ಹುಚ್ಚರ್ಗತೆ?
ಬಾ ಲೇ ರಾಮ, ನಾನು ಹುಚ್ಚಿಡೋದು ಭಾಳ ಹೊತ್ತಾಗೈತಿ. ಆ ಮಗ ಸೀತಾಪತಿ ಹುಬ್ಳಿಯವ್ರು ಹೆಣ್ಣು ಕೊಡಕ್ ಬರ್ತಾರತ್ತಲ್ಲ, ಖರೆ ಏನು?
ಹೌದ್ಲೇ, ನಾಳೆಗೆ ಬರ್ತಾರ. ಅವ್ನ್ ಯಾದಿ ಬರೀ ನನ್ಗೆ ಹೇಳ್ಯಾರ.
ಅವನು ಅವನ ಮುದುಕರದ ಹಿಂಗ ಲಗ್ನ ಆದ್ರ ಮತ್ ನಮ್ಮಂತರ ಗತಿ ಏನಲ್ಲೇ ರಾಮ?
ಗಂಗಾವತಿ ಗಂಗಾವತಿಗೆ ಹೋಗಿ ಕಾಮಿಡಿ ಪ್ರಾಣೇಶನ ಜಪ ಮಾಡ್ಕೊತ ಕುಂತ್ರಾತು. ಇರ್ಲಿ, ನಮಗಷ್ಟು ನಿಮ್ಮ ಪಂಚಾಯತಿ ಇಂದ ಕಾಂಟ್ರಾಕ್ಟರ್ ಕೆಲಸ ಕೊಡ್ರಪ್ಪ.
ಅವನ ನಂದೇ ತಲಿ ಪಂಚರ್ ಆಗಿ ಪಂಚಾಯತ್ ಆಗೈತಿ. ಈ ಮಗನಿಗೆ ಕೆಲಸ ಕೊಡ್ಬೇಕಂತ ನೋಡು. ನಾಳೆ ಮನೆ ಕಡೆ ಬಾ, ನೋಡೋಣ, ಹೇಳ್ತೀನಂತ ನಿನಗೆ.
ಎಲ್ಲ ಇವ ಇವ ನೋಡಾಳ ಮೆಂಬರ್ ಅದಾನ, ತಲೆ ಕೆಟ್ಟ ಮೆಂಬರ್ ಅದ ಅಂತೀನಿ. ಇರ್ಲಿ ಇರ್ಲಿ, ಪಿ ಡಿ ಒನ್ನ ಹಿಡ್ದ ಕೇಳಿದ್ರಾಯ್ತು, ಪಿ ಡಿ ಒನ್ನ ಹಿಡ್ದ ಕೇಳಿದ್ರಾಯ್ತು. ಯಾಕಂದ್ರೆ ಇವ್ರಿಗೆ ಒಂದು ಹೆಣ್ಣಿನ ಚಿಂತೆ, ಇನ್ನೊಂದು ಹಣದ ಚಿಂತೆ. ಇವು ಎರಡು ಸೇರಿ ಬಿಟ್ರೆ ಅದನ್ನು ಬಿಡ್ಸಕ್ಕೆ ಯಾವ ಮಕ್ಕಳಿಗೂ ಆಗಲ್ಲ. ಬರ್ತೀನಿ.